ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ಆಗುವಂಥ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಚಳಿಗಾಲ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಚಳಿಗಾಲದಲ್ಲಿ ಗುಲಾಬಿ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹೂ ಬರಬೇಕಂತಂದರೆ ಯಾವ fertilizer use ಮಾಡಬೇಕು, ಹಾಗೆ ಕೆಲವೊಂದು ಟಿಪ್ಸ್ನ ಕೂಡ ಹೇಳ್ತೀನಿ. ಕೆಲವೊಂದು ಕೇರ್ ಯಾವ ರೀತಿ ಇರಬೇಕು ಗುಲಾಬಿ ಗಿಡಕ್ಕೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳಕ್ಕಂತ ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಥವಾ ಚಾನಲ್ಗೆ ಯಾರು ಹೊಸಬ್ರಿದ್ದೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಇದಕ್ಕಿಂತ ಮುಂಚೆ ಗುಲಾಬಿ ಗಿಡಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ವಿಡಿಯೋಗಳನ್ನ ಆಲ್ರೆಡಿ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ತುಂಬ ಚೆನ್ನಾಗಿರುವಂಥ, ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋಗಳನ್ನು ಮಾತ್ರ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ನರ್ಸರಿಗೆ ಹೋದಾಗ ಈ ಚಳಿಗಾಲದಲ್ಲಿ ಅವ್ರದ್ದು ಯಾವ ರೀತಿ ಕೇರ್ ಇರುತ್ತೆ ಗುಲಾಬಿ ಗಿಡದ ಮೇಲೆ ಅನ್ನೋದನ್ನು ಕೂಡ ತಿಳ್ಕೊಂಡು ಬಂದಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಚಳಿಗಾಲದಲ್ಲೂ ಕೂಡ ತುಂಬ ಚೆನ್ನಾಗಿ ಹೂಗಳು ಬರಬೇಕು ಅಂತಂದರೆ ಮೊದಲನೇದಾಗಿ ನೀವು ತುಂಬ ಚೆನ್ನಾಗಿ ಗಿಡಗಳ ಕೇರ್ ಮಾಡಬೇಕು. ಅಂತಂದರೆ ಈ ಚಳಿಗಾಲದಲ್ಲಿ ಏನಾಗುತ್ತೆ ಅಂತಂದರೆ ಬಿಸಿಲು ತುಂಬ ಇರದೇ ಇರೋ ಕಾರಣ ಇದು ಬಿಸಿಲಿಗೆ ಹೊಂದಿಕೊಳ್ಳುವಂಥ ಗಿಡ ಆದ್ದರಿಂದ ಬಿಸಿಲು ಹೆಚ್ಚಾಗಿ ಅಂತಂದರೆ ಮಿನಿಮಮ್ ಇದಕ್ಕೆ ಏಯ್ಟ್ ಟು ನೈನ್ ಅವರ್ಸ್ ಬಿಸಿಲು ಬೇಕೇ ಬೇಕು. ಆದ್ರೂ ಈ ಚಳಿಗಾಲದಲ್ಲಿ ಬಿಸಿಲು ಬರದೇ ಇರೋ ಕಾರಣ at least three to four hours ಏನು ಬಿಸಿಲಿರುತ್ತೆ ಅದನ್ನು ನೀವು ಈ ಗಿಡಕ್ಕೆ ಕೊಡಲೇಬೇಕಾಗುತ್ತೆ. ಸೊ ಆ ರೀತಿಯಾದಂಥ ಜಾಗದಲ್ಲಿ ನೀವು ಈ ಚಳಿಗಾಲದಲ್ಲಿ ಇಡಬೇಕು ಈ ಗಿಡನ. ಅದಾದಮೇಲೆ ಇನ್ನೇನು ಸೆಕೆಂಡ್ ಟಿಪ್ ನಿಮಗೆ ಹೇಳಬೇಕು ಅಂತಂದರೆ, ಈ ಟೈಮ್ ಬೆಸ್ಟ್ ಟೈಮ್. ನಿಮ್ಮ ಆಲ್ರೆಡಿ ನಿಮ್ಮ ಹತ್ರ ಗುಲಾಬಿ ಗಿಡ ಇದ್ದು ಅದನ್ನು ನೀವು ರೀಪಾಟ್ ಮಾಡೋಕ್ಕೆ ಅಥವಾ ಮಣ್ಣನ್ನು ಚೇಂಜ್ ಮಾಡೋಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ ಅಂತಂದರೆ ಇದು ಬೆಸ್ಟ್ ಟೈಮ್. ನೀವು ಆರಾಮಾಗಿ ಮಣ್ಣನ್ನು ಚೇಂಜ್ ಮಾಡ್ಬೋದು. ಈ ಮಣ್ಣನ್ನು ಚೇಂಜ್ ಮಾಡೋದ್ರಿಂದ ಹೆಚ್ಚಾಗಿ ನ್ಯೂಟ್ರಿಷನ್ ಗಿಡಕ್ಕೆ ಸಿಕ್ಕು ಹೊಸ ಹೊಸ ಚಿಗುರುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹೊಸ ಹೂಗಳು ನಿಮಗೆ ಸಿಗುತ್ತೆ. ಇನ್ನೊಂದು ಟಿಪ್ ಏನಂತಂದರೆ, ಈ ಚಳಿಗಾಲದಲ್ಲಿ ಬಿಸಿಲು ಇಲ್ಲದೆ ಇರೋ ಕಾರಣ ಈ ಇನ್ಸೆಕ್ಟ್ಸ್ ಆಗಲಿ ಈ ಫಂಗಸ್ ಆಗಲಿ ತುಂಬ ಬೇಗ ಸ್ಪ್ರೆಡ್ ಆಗುತ್ತೆ. ಬಿಸಿಲು ಇದ್ದಾಗ ಏನಾಗುತ್ತೆ ಅಂದರೆ ಸನ್ಲೈಟಿಂದ ಈ ಫಂಗಸ್ ತುಂಬ ಕಡಿಮೆ ಅಂತಂದರೆ ಸ್ಪ್ರೆಡ್ ಆಗೋದು ತುಂಬ ಕಡಿಮೆ. ಆದ್ದರಿಂದ ಈ ಚಳಿಗಾಲದಲ್ಲಿ ತುಂಬ ಬೇಗ ಸ್ಪ್ರೆಡ್ ಆಗೋದ್ರಿಂದ ನಿಮ್ಮ ಹತ್ರ ಸುಮಾರು ಗಿಡಗಳಿದ್ದರೆ ಅಕ್ಕಪಕ್ಕ ಇಡೋದನ್ನು ನಿಲ್ಲಿಸ್ಬಿಡಿ. ಸ್ವಲ್ಪ ದೂರದಲ್ಲಿ ಒಂದು ಗಿಡ ನೀವು ಇಟ್ಟರೆ ಒಂದು ಫೀಟ್ ಡಿಸ್ಟೆನ್ಸಲ್ಲಿ ನೀವು ಇನ್ನೊಂದು ಗಿಡನ ಇಡ್ಬೋದು, ಅಥವಾ ಎರಡು ಫೀಟ್ ಡಿಸ್ಟೆನ್ಸಲ್ಲಿ ಇನ್ನೊಂದು ಗಿಡನ ಇಡ್ಬೋದು. ಇದರಿಂದ ಏನಾಗುತ್ತೆ, ಆಲ್ರೆಡಿ ಅಫೆಕ್ಟ್ ಆಗಿರೋ ಅಂಥ ಗಿಡದಿಂದ ಇನ್ನೊಂದು ಗಿಡಕ್ಕೆ ಆ ಫಂಗಸ್ ಆಗಲಿ ಹಾಗೆ ಇನ್ಸೆಕ್ಟ್ಸ್ ಆಗಲಿ ಸ್ಪ್ರೆಡ್ ಆಗೋದು ತುಂಬ ಕಡಿಮೆ ಆಗುತ್ತೆ.
ಇನ್ನೊಂದು ಟಿಪ್ ಏನಂತಂದರೆ, ರೆಗ್ಯುಲರ್ ಆಗಿ ನೀವು ಯಾವ ರೀತಿ ನೀರು ಕೊಡ್ತೀರಾ ಈ ಚಳಿಗಾಲದಲ್ಲಿ ಆ ರೀತಿ ಕೊಡೋಕ್ಕೆ ಆಗಲ್ಲ. ಮಣ್ಣು ಒಣಗಿದ್ರೆ ಮಾತ್ರ ನೀರನ್ನು ಕೊಡಿ. ಹಾಗೆ ಮೇನ್ ಥಿಂಗ್ಗೆ ಬಂದ್ಬಿಡೋಣ ಅಂತಂದರೆ ವಿಡಿಯೋದ ಮೇನ್ ಪೋರ್ಷನ್ಗೆ. ಇವ್ರು ಏನು ಮಾಡ್ತಾ ಇದ್ದಾರೆ, ಕಾಫಿ ಕುಡಿತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಇಲ್ಲ, ನಾನೇನು ತೋರಿಸ್ತಾ ಇದ್ದೀನಿ ಇದು ಗಿಡಕ್ಕೆ ಯೂಸ್ ಮಾಡುವಂಥದ್ದು. ಬ್ರೂ ಕಾಫಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಇನ್ಸ್ಟಂಟಾಗಿ ನಿಮಗೆ ಏನು ಬ್ರೂ ಕಾಫಿ ಮಾಡ್ಕೋತೀರಾ ಆ ಬ್ರೂ ಕಾಫಿ ಪೌಡ್ರನ್ನೇ ನಾನಿಲ್ಲಿ ತೊಗೊಂಡಿರುವಂಥದ್ದು. ಇದನ್ನು ಒಂದು ಸ್ಪೂನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಇದನ್ನು ನಾವು ಏನು ಮಾಡಬೇಕು ಅಂತಂದರೆ ಒಂದು ಗ್ಲಾಸ್ ಆಫ್ ವಾಟ್ರಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಮಿಡಿಯೇಟಾಗಿ ಗಿಡಕ್ಕೆ ನೀವು ಇದನ್ನು ಆರಾಮಾಗಿ ಕೊಡ್ಬೋದು. ಇದನ್ನು ನೀವು ಟ್ವೆಂಟಿ ಫೋರ್ ಅವರ್ಸ್ ಬಿಡಬೇಕು ಅಂತ ಏನಿಲ್ಲ, ಇಮಿಡಿಯೇಟಾಗಿ ಗಿಡಕ್ಕೆ ಕೊಡ್ಬೋದು. ಇದೇನಪ್ಪ ಕಾಫಿ ಕೊಡಿ ಅಂತ ಹೇಳ್ತಾ ಇದ್ದಾರೆ ಗಿಡಕ್ಕೆ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಕಾಫಿ ಕೊಡೋದ್ರಿಂದ ತುಂಬ ಪ್ರಯೋಜನ ಇದೆ, ತುಂಬ ಯೂಸ್ ಇದೆ ಗಿಡಗಳಿಗೆ. ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಅನ್ಕೋತೀನಿ, ಗುಲಾಬಿ ಗಿಡಕ್ಕೆ ಯಾವ ರೀತಿ ಸಾಯಿಲ್ ಬೇಕಂತಂದರೆ ಅಸಿಡಿಕ್ ಸಾಯಿಲ್ ಬೇಕು. ಈ ಅಸಿಡಿಕ್ ಸಾಯಿಲ್ ಇದ್ದರೆ ಮಾತ್ರ ಗಿಡಗಳಲ್ಲಿ ಹೊಸ ಚಿಗುರುಗಳು, ಹೂಗಳು, ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗೋದು. ಈ ಅಸಿಡಿಕ್ ಸಾಯಿಲ್ನ ಯಾವ ರೀತಿ ನಾವು ಮಾಡಬೇಕು ಅಂತಂದರೆ, ಗಿಡಕ್ಕೆ ನಾವು ಈ ಕಾಫಿ ಪೌಡರ್ ಲಿಕ್ವಿಡ್ನ ಕೊಡೋದ್ರಿಂದ ಸಾಯಿಲು ಅಸಿಡಿಕ್ ಆಗಿ ಕನ್ವರ್ಟ್ ಆಗುತ್ತೆ. ತುಂಬ ಚೆನ್ನಾಗಿ ಹೊಸ ಶೂಟ್ಸ್ಗಳು, ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನರ್ಸರಿಯವರ ಸೀಕ್ರೆಟ್ ಕೂಡ ಹೌದು. ನಾನು ನರ್ಸರಿಗೆ ಹೋದಾಗ ಸುಮಾರು ವರ್ಷಗಳ ಹಿಂದೆ ಇದನ್ನು ಕೇಳ್ಕೊಂಡು ಬಂದಿದ್ದೆ. ಅವಾಗಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ನೀವು ಯಾವುದಾದ್ರೂ ಒಂದು ಗಿಡಕ್ಕೆ ಫಸ್ಟು ಇದನ್ನು ಕೊಟ್ಟು ನೋಡಿ, ನಿಮಗೆ ರಿಸಲ್ಟ್ ಬಂದರೆ ಮಾತ್ರ ಬೇರೆ ಗಿಡಗಳಿಗೂ ನೀವು ಇದನ್ನು ಇದನ್ನು ಕೊಡ್ಬೋದು. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮನೆಯಲ್ಲೇ ಸಿಗುವಂಥ ಒಂದು ಐಟಮಿಂದ ನಾವು ಗಿಡದ ಸಾಯಿಲನ್ನು ಯಾವ ರೀತಿಯಾಗಿ ಆ್ಯಸಿಡಿಕ್ಕಾಗಿ ಮಾಡ್ಬೋದು ಅಂತ. ಹಾಗೆ ಕಾಫಿ ಪೌಡ್ರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೈಟ್ರೋಜನ್ ಇರೋದ್ರಿಂದ ಹೂಗಳು ಅರಳಕ್ಕೆ ಹಾಗೆ ದೊಡ್ಡ ಸೈಜ್ ಹೂವು ಬರೋಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇನ್ನೊಂದು, ಕಲರ್ ಫೇಡ್ ಆಗಿ ಬರುವಂಥ ಹೂಗಳೇನಾದರೂ ನಿಮ್ಮ ಗಿಡದಲ್ಲಿ ಬಿಡ್ತಾ ಇದ್ದರೆ ಇದನ್ನು ಖಂಡಿತವಾಗಿಯೂ ಯೂಸ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಕಲರ್ ಫೇಡ್ ಆಗಿ ಬರುವಂಥ ಹೂಗಳು ತುಂಬ ಕಲರ್ಫುಲ್ಲಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನೀವು ಹದಿನೈದು ದಿನಕ್ಕೆ ಒಂದ್ಸಲ ನಿಮ್ಮ ಗಿಡಗಳಿಗೆ ಕೊಟ್ಟರೆ ಸಾಕು, ತುಂಬಾ ಕೊಡೋಕ್ಕೆ ಹೋಗಬಾರ್ದು. ಫಿಫ್ಟೀನ್ ಡೇಸ್ ಒನ್ಸ್ ನೀವು ಇದನ್ನು ಕೊಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.